ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಸಾಧ್ಯ ಆದರೆ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ, ತಮ್ಮ ಪ್ರೀತಿ ಇರಲಿ. ಯಾಕೆಂದರೆ ಸುದ್ದಿಯ ಹಿಂದಿನ ಸುದ್ದಿ ತಮಗೆ ಸಿಗುವುದು ನನ್ನಂತಹ ಸ್ವತಂತ್ರ ಪತ್ರಿಕೋದ್ಯಮಿಗಳಿಂದ ಮಾತ್ರ. ಮಾರಾಟವಾದ ಪತ್ರಿಕೋದ್ಯಮಿಗಳಿಂದ ನಿಮಗೆ ಸತ್ಯ ಸಿಗಲ್ಲ. ನಿಮಗೆ ಸತ್ಯ ಬೇಕೇ ಬೇಕು ಅಂತಾದರೆ ನನ್ನ ವಾಹಿನಿಯನ್ನು, ನನ್ನ ವಿಶ್ಲೇಷಣೆಯ ತಾವು ನೋಡಲೇಬೇಕು. ನನ್ನ ವಿಶ್ಲೇಷಣೆ ಕಂಟಿನ್ಯೂಯಸ್ ಆಗಿ ಬರಬೇಕು ಅಂತಂದರೆ ತಾವು ನನಗೆ ತಮ್ಮ ಕೈಲಾದ ಸಹಾಯವನ್ನು, ಬೆಂಬಲವನ್ನು ನೀಡಲೇಬೇಕು. ಎಸ್, ಫೈನ್. ಇವತ್ತಿನ ವಿಚಾರಕ್ಕೆ ಬರೋಣ. ಬೆಳಿಗ್ಗಿನ ಸುದ್ದಿ ಭಾಳ ಮಹತ್ವದ ಸುದ್ದಿ ಇದು. ಅದು ದೆಹಲಿ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ಅವರಿಗೆ ಸುಪ್ರೀಂ ಕೋರ್ಟ್ನಿಂದ ಸಿಕ್ಕ ಮಧ್ಯಂತರ ಜಾಮೀನು. ಆದರೆ ಅವರು ತಕ್ಷಣ ಹೊರಗೆ ಬರಲಾರರು. ಯಾಕೆಂದರೆ ಅವರಿಗೆ ಈಗ ಜಾಮೀನು ಸಿಕ್ಕಿರುವುದು ಇಡಿ ಅಥವಾ ಜಾರಿ ನಿರ್ದೇಶನಾಲಯದ ಪ್ರಕರಣದಿಂದ. ಅವರ ಮೇಲೆ ಇನ್ನೊಂದು ಪ್ರಕರಣ ಇದೆ, ಅದು CBI ಇದ್ದು. ಅದರ ಜಾಮೀನು ವಿಚಾರಣೆ ಬರಬೇಕು, ಅದು ಹೈಕೋರ್ಟ್ನಲ್ಲಿ ಇದೆ ಅದು. ಸೊ ಆದರೆ ಇದನ್ನು ಬಿಗ್ ರಿಲೀಫ್ ಅನ್ನುವಂತೆ ಹೇಳಲಾಗ್ತಾ ಇದೆ. ಅದಕ್ಕಿಂತ ಸುಪ್ರೀಂ ಕೋರ್ಟ್ ಅಬ್ಸರ್ವೇಷನ್ ಕೂಡ ನನಗೆ ಭಾಳ ಮುಖ್ಯ. ನಾನು ಅದರ ಬಗ್ಗೆ ಕೂಡ ಮಾತನಾಡಬೇಕು. ಯಾವ ಕಾರಣಕ್ಕೆ ಅರವಿಂದ್ ಕೇಜ್ರಿವಾಲ್ ಅವರಿಗೆ ಸುಪ್ರೀಂ ಕೋರ್ಟ್ ಜಾಮೀನನ್ನು ನೀಡಿತು ಅಂತ. ಅದರ ಜೊತೆಗೆ ಆಮ್ ಆದ್ಮಿ ಪಕ್ಷದ ವಲಯದಲ್ಲಿ ಸಂತೋಷ, ಒಂದು ಸಂಭ್ರಮ ಇದೆ. ಅವರು ರಿಲೀಫ್ ಅಂತ ಕರೀತಾ ಇದ್ದಾರೆ, ಇದು ನಮಗೆ ಸಿಕ್ಕ ರಿಲೀಫ್ ಅಂತ. ಆದರೆ BJP ಇದನ್ನು ರಿಲೀಫ್ ಅಂತ ಒಪ್ತಾ ಇಲ್ಲ. ಸೊ ಬರಲಿ ನೋಡೋಣ, ಫೈನಲ್ ಇದು ಬರಲ್ಲ, ಇದೇನಲ್ಲ ಪ್ರಕರಣ ಇದೆ ಅನ್ನೊಂದು ಡಿಫೆಂಡ್ ಮಾಡ್ಕೊತಾ ಇದೆ. ಅಂದರೆ ಜಾರಿ ನಿರ್ದೇಶನಾಲಯ ಹಾಕಿರುವ ಪ್ರಕರಣದ ಪರವಾಗಿ BJP ಇದೆ. ಯಾಕೆಂದರೆ ಇಡೀ ಈ ಪ್ರಕರಣದ ಹಿಂದೆ ಇರುವುದು ಕೇಂದ್ರ ಸರ್ಕಾರ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಸೊ ಕೇಂದ್ರ ಸರ್ಕಾರದ ಒಂದು ರಾಜಕೀಯ ಅಸ್ತ್ರವಾಗಿ ಇಡಿ ಬದಲಾಗಿದೆ 2014ರ ನಂತರ.
ಇದನ್ನು ರಾಜಕೀಯ ವಿರೋಧಿಗಳನ್ನು ಹತ್ತಿಕ್ಕುವುದಕ್ಕೆ, ಅವರನ್ನು ಜೈಲಿಗೆ ಕಳಿಸುವುದಕ್ಕೆ ಬಳಸಿಕೊಳ್ಳಲಾಗ್ತಾ ಇದೆ ಅನ್ನೋದು ಆರೋಪ. ಈ ಆರೋಪದಲ್ಲಿ ಸತ್ಯ ಇದೆ ಅಂತ ಹೇಳುವುದಕ್ಕೆ ಬೇಕಾದ ಪುರಾವೆಗಳನ್ನು ಇಡಿನೇ ಒದಗಿಸ್ತಾ ಇದೆ. ಸೊ ಇಡಿಯಂತಹ ಒಂದು ಸಂಸ್ಥೆ ಒಂದು ಪ್ರಕರಣವನ್ನು ದಾಖಲಿಸಿದ ಮೇಲೆ ಅದನ್ನು ನೀವು ಒಂದು ತಾರ್ಕಿಕ ಅಂತ್ಯಕ್ಕೆ ಕೊಂಡೊಯ್ಯಬೇಕು ಅಂತ. That is the responsibility of ED. But ಎಷ್ಟು ಪ್ರಕರಣಗಳು ತಾರ್ಕಿಕ ಅಂತ್ಯಕ್ಕೆ ಹೋಗ್ತವೆ, ಅದರ ಜೊತೆಗೆ ಈ ತನಿಖೆಗೆ ತೆಗೆದುಕೊಳ್ಳುವ ಕಾಲಾವಧಿ, ಈ ಕಾಲಾವಧಿಯ ಪ್ರಶ್ನೆಯನ್ನೇ ಸರ್ವೋಚ್ಚ ನ್ಯಾಯಾಲಯ ತನ್ನ ತೀರ್ಪಿನಲ್ಲಿ ಬಹಳ ಮುಖ್ಯವಾಗಿ ಪ್ರಸ್ತಾಪಿಸಿದೆ. ಅರವಿಂದ್ ಕೇಜ್ರಿವಾಲ್ ಅವರು ಇಡಿ ಹಾಕಿದ ಪ್ರಕರಣ ಏನಿದೆ, ಅದು ಲಿಕ್ಕರ್ ಗೇಟ್ ಅನ್ನಿ, ಇನ್ನೊಂದೇನಿ ಅಬಕಾರಿ ಹಗರಣ ಅನ್ನಿ, ಅದಕ್ಕೆ ಸಂಬಂಧಪಟ್ಟ ಹಾಗೆ 90 ದಿನಗಳ ಕಾಲಾವಧಿಯನ್ನು ಜೈಲಿನಲ್ಲಿ ಮುಗಿಸ್ಬಿಟ್ಟಿದ್ದಾರೆ. ಸೊ ಇನ್ನೆಷ್ಟು ದಿನ ಬೇಕು ಅನ್ನೋ ಪ್ರಶ್ನೆಯ ಬಗ್ಗೆ ಸರ್ವೋಚ್ಚ ನ್ಯಾಯಾಲಯ ಪ್ರಶ್ನಿಸಿದೆ. ಸರಿಯಪ್ಪ, ಅದರಲ್ಲಿ ಎಷ್ಟು ಹಣ ದುರ್ವ್ಯವಹಾರದ ಆರೋಪ ಅದೆಲ್ಲ ಬೇರೆ, ಅದು ನಾನು ಈ ಹಿಂದೆ ಮಾತನಾಡಿದ್ದೆ. ಇದು 200 ಕೋಟಿ ಏನೋ, 150 ಕೋಟಿನೋ ಏನೋ ಅಂತ. ಆದರೆ ಈಗಿರುವ ಪ್ರಶ್ನೆ, ಇಡಿ ನಿಜವಾಗಿ ಈ ಪ್ರಕರಣದಲ್ಲಿ ದುರ್ವ್ಯವಹಾರ ಅವ್ಯವಹಾರ ನಡೆದಿದೆ ಅಂದರೆ ಪ್ರೂವ್ ಮಾಡಬೇಕಾದದ ಕೆಲಸ. Am I right sir? Yes. ನೀವು 90 ದಿನ ಆದ್ರೂ ನಿಮ್ಗೇನು ಮಾಡೋಕ್ಕಾಗಲ್ಲ. ಮೂಲ ಪ್ರಕರಣವನ್ನು ದಾಖಲಿಸಿ ವರ್ಷಗಳು ಕಳೆದ್ರೂ ಕೂಡ ಏನೂ ಆಗಲ್ಲ. ಕಾಗಕ್ಕ ಗುಬ್ಬಕ್ಕನ ಕಥೆಯಂತೆ ಕೇಳ್ಬರ್ತಾ ಇದೆ. ಯಾಕೆಂದರೆ ಇದು ಬೇರೆ ಪ್ರಕರಣ ಅಲ್ಲ ನೋಡಿ. ದೆಹಲಿಯ ಅಬಕಾರಿ ನೀತಿ ಏನಿದೆ, ಆ ಅಬಕಾರಿ ನೀತಿ ನಿರೂಪಣೆಯ ಹಿಂದೆ ಲಂಚ ಇದೆ. ಅದು ಇಡೀ ಅಬಕಾರಿ ನೀತಿಯಿಂದ ಹೈದರಾಬಾದ್ನ ಯಾವುದೋ ಕಂಪನಿಗೆ ಲಾಭ ಆಗಿದೆ, ಅದರಿಂದ ಆಮ್ ಆದ್ಮಿ ಪಕ್ಷಕ್ಕೆ ಹಣ ಬಂದಿದೆ ಅನ್ನೋದು ಆರೋಪ. ಬಟ್ ಯಾವುದೇ ಆರೋಪವನ್ನಾದರೂ ಸಾಬೀತುಪಡಿಸಬೇಕಾದ್ದು ಆರೋಪ ಮಾಡಿದವರ ಕೆಲಸ. ಎಷ್ಟು ಕಾಲ ಬೇಕು ನಿಮಗೆ? ನೀವು ಯಾರ ಮೇಲೆ ಆರೋಪ ಮಾಡ್ತೀರೋ ಅವರ ಜೀವನಾವಧಿ ಮುಗಿಯೋವರೆಗೂ ನೀವು ಎನ್ಕ್ವೈರಿ ಮಾಡ್ತಾನೆ ಇರ್ತೀರಾ.
ಇಂಡಿಯಾದ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಚಾರ್ಜ್ ಶೀಟ್ ಹಾಕಿ ಪ್ರತಿಯೊಂದು ಕೂಡ 90 ದಿನಗಳ ಒಳಗೆ ಮುಗಿದು ಹೋಗಬೇಕು. ಆರೋಪ ಪಟ್ಟಿಯನ್ನು ಸಲ್ಲಿಸಬೇಕು, ನ್ಯಾಯಾಲಯದಲ್ಲಿ ವಾದ ವಿವಾದಗಳು ನಡೀತವೆ. ಸೊ ಕಳ್ತನ ಮಾಡಿದವರು ಇನ್ನೊಂದು ಮಾಡಿದವರು ನ್ಯಾಯಾಲಯದ ತೀರ್ಪಿನ ಪ್ರಕಾರ ನಡ್ಕೋಬೇಕು. ನೀವು ಒಬ್ಬ ವ್ಯಕ್ತಿಯ ಮೇಲೆ ಆರೋಪಿತನನ್ನು ಅನಿರ್ದಿಷ್ಟ ಕಾಲಾವಧಿಯವರೆಗೆ ಆತನನ್ನು ಜೈಲಿನಲ್ಲಿ ಇಟ್ಟರೆ ಅವನಿಗೆ ಪರಿಹಾರ ದೊರಕೋದು ಹೇಗೆ? ಆ ಆರೋಪ ರಾಜಕೀಯ ಪ್ರೇರಿತವೋ ಅಲ್ವೋ ಅನ್ನೋದು ಒಂದು ಭಾಗ. ಇಂಥ ಇದು ರಾಜಕೀಯ ಪ್ರೇರಿತ ಆಗಿದ್ದರೆ ಒಬ್ಬ ವ್ಯಕ್ತಿಯ ಬದುಕನ್ನು ಸಂಪೂರ್ಣವಾಗಿ ನಾಶಪಡಿಸಿದ್ದಕ್ಕೆ ಪರಿಹಾರ ಏನು? ಇಡಿಯ ಬಹುತೇಕ ಪ್ರಕರಣಗಳನ್ನು ತೆಗೆದುಕೊಳ್ಳಿ ನೀವು, ತಾರ್ಕಿಕ ಅಂತ್ಯಕ್ಕೆ ಹೋಗಲ್ಲ ಅಂತ. ಈ ಕರ್ನಾಟಕದಲ್ಲೂ ಕೂಡ ಉಪಮುಖ್ಯಮಂತ್ರಿ, ಈಗ ಉಪಮುಖ್ಯಮಂತ್ರಿ ಆಗಿರುವ ಶಿವಕುಮಾರ್ ಅವರನ್ನ ಬಂಧಿಸಿದ್ರಿ, ಎಲ್ಲ ಮಾಡಿದ್ರಿ. ಆ ಪ್ರಕರಣದ ವಿವರಿಗೆ ಹೋಗಲ್ಲ. ನಂತರ ಏನಾಯ್ತದು? ಅವರನ್ನು ನೀವು ಒಂದೆರಡು ತಿಂಗಳನ್ನ 3 ತಿಂಗಳನ್ನ, ನಾನು ಉದಾಹರಣೆಗೆ ಅವರ ಹೆಸರು ಹೇಳೋದಷ್ಟೇ, ನೀವು ಜೈಲಿನಲ್ಲಿ ಇಟ್ಬಿಟ್ಟು ಆ ಪ್ರಕರಣವನ್ನು ಇತ್ಯರ್ಥಪಡಿಸದೇ ಇದ್ದರೆ ಅವರ ಬದುಕಿನ 3 ತಿಂಗಳ ಅವಧಿಯನ್ನು ಕಸಿದುಕೊಂಡವರು ನೀವಲ್ವಾ? ಇವತ್ತು ದೆಹಲಿ ಮುಖ್ಯಮಂತ್ರಿಯಾಗಿದ್ದಂಥ ಅರವಿಂದ್ ಕೇಜ್ರಿವಾಲ್ ಅವರನ್ನು ಅವರ 90 ದಿನಗಳನ್ನು ನೀವು ಜೈಲಿನಲ್ಲಿ ಕಳಿಸಿದ್ರಲ್ಲ, ಒಂದೊಮ್ಮೆ ನೀವು ಮಾಡಿರುವ ಆರೋಪ ಸಾಬೀತಾಗದಿದ್ದರೆ ಕೇಜ್ರಿವಾಲ್ ಅವರ 90 ದಿನಗಳನ್ನು ಯಾರು ಎಲ್ಲಿಂದ ತಂದು ಕೊಡಬೇಕು? ಅದನ್ನು ದೆಹಲಿ ಸರ್ಕಾರ ತಂದು ಕೊಡ್ತಾ? ಈ ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರು ತಂದು ಕೊಡ್ತಾರಾ? ಗೃಹ ಸಚಿವ ಅಮಿತ್ ಶಾ ಅವರು ತಂದು ಕೊಡ್ತಾರಾ? ಇಡೀ ಅಧಿಕಾರಿಗಳು ತಂದು ಕೊಡ್ತಾರಾ? ನೀವು ಆರೋಪ ಮಾಡಿದ ಮೇಲೆ ಸಾಬೀತುಪಡಿಸಬೇಕಾದ್ದು ನಿಮ್ಮ ಹೊಣೆಗಾರಿಕೆ. 90 ದಿನಗಳ ಒಳಗಡೆ ಆರೋಪ ಪಟ್ಟಿಯನ್ನು ಸಲ್ಲಿಸಿ ಅವರು ತಪ್ಪಿತಸ್ಥರು ಅಂತ ಆದರೆ ಅವರು ಒಳಗಡೆ ಹೋಗುವಾಗೆ ಕಂಬಿ ಎಣಿಸುವಾಗ ಮಾಡಬೇಕು. ಅದು ಆರೋಪ ಮಾಡಿದವರ ಜವಾಬ್ದಾರಿ. ಯಾರು ಆರೋಪಿತರಿದ್ದಾರೆ ಅವರು ನಾನು ಅಂತಹ ಕೆಲಸವನ್ನು ಮಾಡಿಲ್ಲ ಅಂತ ನ್ಯಾಯಾಂಗದ ಮುಂದೆ ಪ್ರೂವ್ ಮಾಡಬೇಕು. ಆ ಪ್ರಕ್ರಿಯೆಯೇ ಪ್ರಾರಂಭ ಆಗಲ್ಲ. ಆ ಮನೀಶ್ ಸಿಸೋಡಿಯಾ ಅವ್ರ ಮನೇಲಿ 10,000 ಸಿಕ್ಕಿಲ್ಲ, ಆ ಮನುಷ್ಯನ ತಗೊಂಡೋಗಿ ಕೂಡಿಸಿಟ್ಟಿದ್ದೀರಿ ಜೈಲಿನಲ್ಲಿ. ಆ ಸತ್ಯೇಂದ್ರ ಜೈನ್ 1 ವರ್ಷ 2 ವರ್ಷ ಆಗಿರ್ಬೇಕು, ಅವರಿಬ್ಬರು ಜೈಲಿನಲ್ಲಿ ಕೊಳಿತಾ ಬಿದ್ದಿದ್ದಾರೆ. ಎಷ್ಟು ಕಾಲ ಇದನ್ನು ನಾನು ಯಾವ ರೀತಿ ಹೇಳಿ? ಒಂದು ಇಡಿ ಅಂತ ಭಾರತದ ಪ್ರಮುಖ ಸಂಸ್ಥೆ ತನಿಖೆ ಮಾಡುವ ತಪ್ಪಿತಸ್ಥರನ್ನು ಶಿಕ್ಷೆಗೆ ಒಳಪಡಿಸುವುದಕ್ಕೆ ನ್ಯಾಯಾಂಗಕ್ಕೆ ಎಳೆದೊಯ್ಯುವ ಶಕ್ತಿ ಇಲ್ಲ ಅಂತ ನಾನು ಅಂದ್ಕೊಳ್ಳೆ. ಸಾಮಾನ್ಯ ಜನ ಹಂಗೆ ಅಂದ್ಕೊಳ್ಳೋಕೆ ಸಾಧ್ಯನಾ? ವರ್ಷಗಟ್ಟಲೆ ಒಂದು ಪ್ರಕರಣದ ತನಿಖೆಯನ್ನು ಮುಗಿಸಲ್ಲ ಅಂದರೆ ಅದನ್ನು ವಿಶ್ಲೇಷಿಸುವ ಬಗೆ ಯಾವುದು? ದೇಶದ ಮಾನ ಮರ್ಯಾದೆ ಬೀದಿಗೆ ಹರಾಜಾಗಲ್ವಾ? ಈ ಅರವಿಂದ್ ಕೇಜ್ರಿವಾಲ್ ಪ್ರಕರಣದ ಬಗ್ಗೆ ವಿಶ್ವದ ಬೇರೆ ಬೇರೆ ದೇಶಗಳು ಮಾತನಾಡ್ತಾವು, ದೂಷಿಸ ಪ್ರಾರಂಭ ಮಾಡಿವೆ. ನಾವು ನಮ್ಮ ಬೆನ್ನು ನಾವೇ ಬೆನ್ನನ್ನು ಉಜ್ಜಿಕೊಂಡು ಇನ್ನೊಂದು ಮಾಡ್ಕೊಂಡು ತಲೆ ಹೊಡ್ಕೊಂಡು ಮೋದಿಜಿ ಕಂಡ್ರಾಗಲ್ಲ ಕಣ್ರಿ ಅವರಿಗೆ, ಅದಕ್ಕೆ ಹಿಂಗೆ ಮಾತಾಡ್ತಾರೆ. ಅಮೇರಿಕಕ್ಕೆ ಮೋದಿಜಿ ಕಂಡ್ರಾಗಲ್ಲ, ಇಂಗ್ಲೆಂಡಿಗೆ ಮೋದಿಜಿ ಕಂಡ್ರಾಗಲ್ಲ, ಐರೋಪ್ಯ ರಾಷ್ಟ್ರಗಳಿಗೆ ಮೋದಿಜಿ ಕಂಡ್ರಾಗಲ್ಲ. ಅವ್ರಿಗೇನು ಬೇರೆ ಕೆಲಸ ಇಲ್ವೇನ್ರಿ? ಅಮೇರಿಕಾ, ಇಂಗ್ಲೆಂಡ್ ಅವರಿಗೆಲ್ಲ ಮೋದಿಜಿ, ಚಡ್ಡಿ, ಲಂಗೋಟಿ ಇವ್ರ ಬಗ್ಗೆನೇ ಕೆಲಸ. ಬಟ್ ಒಂದು ದೇಶದಲ್ಲಿ ಜನತಂತ್ರದ ವ್ಯವಸ್ಥೆ ಏನೋ ನಾಶ ಆಗ್ತಿದೆ ಅಂತ ಅನಿಸಿದ್ರೆ ಒಂದು ರಿಯಾಕ್ಟನ್ನು, ಒಂದು ರಿಸ್ಪಾನ್ಸನ್ನು ಜನತಂತ್ರವನ್ನು ನಂಬುವ ರಾಷ್ಟ್ರಗಳು ಮಾಡ್ತವೆ ಅಲ್ವಾ? ಅದನ್ನು ಮಾಡಿಸ್ಕೊಂಡು ಮೋದಿಜಿ ಕಂಡ್ರಾಗಲ್ಲ, ನಿಮಗೂ ಮೋದಿಜಿ ಕಂಡ್ರಾಗಲ್ಲ. ಅವ್ರೇನು ದೇವಲೋಕದಿಂದ ಇಳಿದು ಬಂದಿದ್ದಾರೇನ್ರಿ ಅವರು? ಅವ್ರು ಕಂಡ್ರೆ ಏನಾಗಬೇಕು, ಕಂಡ್ರೆ ಆಗದಿದ್ರೆ ಏನಾಗ್ಬೇಕ್ರಿ? ಬಟ್ ಪ್ರಶ್ನೆ ಇರುವುದು ಇಡಿ ಹೇಗೆ ರಾಜಕೀಯ ಲಾಭಕ್ಕಾಗಿ ಬಳಕೆಯಾಗ್ತಿದೆ ಅನ್ನೋದು. 2014ರಿಂದ ಅದೊಂದು ರಾಜಕೀಯ ಅಸ್ತ್ರವಾಗಿ ಬಳಕೆಯಾದ ಬಗ್ಗೆ ಮಾತನಾಡ್ತಿರೋದು. ಯಾರ್ಯಾರ ಮೇಲೆ ಮನಸ್ಸಿಗೆ ಬಂತೋ ಇಡಿಯನ್ನು ಕಳಿಸಿ ಅವರ ಪ್ರಕರಣವನ್ನು ದಾಖಲಿಸಿ ಅವರಿಗೆ ಜೈಲು ಕಳಿಸಿ ಅಲ್ಲೇ ಬಿಟ್ಟಾಕೋದು. ಜಾಮೀನು ಸಿಗಲ್ಲ, ಏನೂ ಸಿಗಲ್ಲ, ಅವರ ಅಲ್ಲಿ ಕೊಳಿತಾ ಮುದ್ದೆ ತಿಂತ ಕೂತ್ಕೋಬೇಕು. ಒಂದು ಕಾಮನ್ ಸೆನ್ಸ್ ಈ ದೆಹಲಿ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ಅವರಿಗೆ ಸಂಬಂಧಪಟ್ಟ ಹಾಗೆ ಅವರು ರಾಜೀನಾಮೆ ಕೊಡಬೇಕು ಕೊಡಬಾರ್ದು ಅನ್ನೋದು ಅವರಿಗೆ ಬಿಟ್ಟು ವಿಚಾರ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ ಇವತ್ತು. ಅವರು MLA ಆಯ್ಕೆ ಆಗಿದ್ದಾರೆ, MLAಗಳು ಅವರು ಆಯ್ಕೆ ಮಾಡಿದ್ದಾರೆ. ಆದ್ದರಿಂದ ಮುಖ್ಯಮಂತ್ರಿಯಾಗಿ ಅವರು ಕಂಟಿನ್ಯೂ ಆಗಬೇಕು ಆಗಬಾರ್ದು ಅನ್ನೋದು ಅವರೇ ತೀರ್ಮಾನ ತಗೋಬೇಕು. ನ್ಯಾಯಾಲಯ ಏನನ್ನು ಹೇಳೋದಕ್ಕೆ ಸಾಧ್ಯ ಇಲ್ಲ ಅನ್ನೋ ಮಾತನ್ನು ಸುಪ್ರೀಂ ಕೋರ್ಟ್ ಹೇಳಿದೆ. ಆದರೆ ಪ್ರಶ್ನೆ ಇರುವುದು, ಮುಖ್ಯಮಂತ್ರಿ ಇಲ್ಲದೆ ಒಂದು ರಾಜ್ಯ ಇದೆಯಲ್ಲ, ಅದರ ಹೊಣೆಗಾರಿಕೆ ಕೇಂದ್ರ ಸರ್ಕಾರಕ್ಕೂ ಇರಬೇಕಲ್ವಾ? ದೆಹಲಿಯಲ್ಲಿ ನಮ್ಮ ದೇಶದ ರಾಜಧಾನಿ ದೆಹಲಿಯಲ್ಲಿ ನೀರಿನ ಸಮಸ್ಯೆ ಉಂಟಾಯ್ತಲ್ಲ, ಈಗ ಮಳೆಗಾಲದ ಪ್ರವಾಹದ ಸಮಸ್ಯೆ ಉಂಟಾಗಿದೆಯಲ್ಲ, ಇದರ ಜವಾಬ್ದಾರಿ ಕೇಂದ್ರ ಸರ್ಕಾರಕ್ಕೂ ಇರ್ಬೋಲಕ. ದೆಹಲಿಯಲ್ಲಿ ಒಂದು ಸರ್ಕಾರ ಇಲ್ಲದ ಸ್ಥಿತಿ ಬಂದಿದೆ ಅಂತ ನಿಮ್ಮ ಹಣೆ ಬರಕ್ಕೆ ಕೇಜ್ರಿವಾಲ್ ಸರ್ಕಾರವನ್ನು ಡಿಸ್ಮಿಸ್ ಮಾಡಿ ಇದು ರಾಷ್ಟ್ರಪತಿ ಆಡಳಿತ ಹಾಕಿಸಿ, ಅದ್ರ ಬಗ್ಗೆ ನ್ಯಾಯಾಲಯ ತೀರ್ಮಾನ ತಗತ್ತೆ. ಇಲ್ಲದಿದ್ದರೆ ಆಯ್ಕೆಯಾದಂಥ ಒಂದು ಸರ್ಕಾರ ನ್ಯಾಯಬದ್ಧವಾಗಿ ಕೆಲಸ ಮಾಡೋದಕ್ಕೆ ಅವಕಾಶ ಇಲ್ಲದೆ ಡಿಸ್ಮಿಸ್ ಮಾಡುವಾಗ ಕೇಂದ್ರದಲ್ಲಿ ನಿಮ್ಮದೇ ಅಧಿಕಾರ ಇದೆ, ರಾಷ್ಟ್ರಪತಿ ಆಡಳಿತ ಜಾರಿ ತನ್ನಿ. ದೆಹಲಿ ರಾಷ್ಟ್ರಪತಿ ಆಡಳಿತ ಆಗಲ್ಲ, ಲೆಫ್ಟಿನೆಂಟ್ ಗವರ್ನರ್ ಅಂತ. ಈಗಲೂ ಆಡಳಿತ ನಡೆಸುವವರು ಲೆಫ್ಟಿನೆಂಟ್ ಗವರ್ನರ್, ಬೇರೆ ವಿಚಾರ. ಬಟ್ ಒಬ್ಬ ಮುಖ್ಯಮಂತ್ರಿ ಇಲ್ಲದೆ ಒಂದು ಸ್ಥಿತಿಯನ್ನು ದೆಹಲಿಯಲ್ಲಿ ನಿರ್ಮಾಣ ಮಾಡಿದರೆ ಅದರ ಜವಾಬ್ದಾರಿ ಯಾರಿಗೆ ಹೋಗಬೇಕು ಸ್ವಾಮಿ? ಹೇಳಿ ಗುರುಗಳೇ, ಇದನ್ನು ಹೊರಬೇಕಾದವರು ಯಾರು? ಸೊ ಇಂತಹ ಬಹಳ ಮುಖ್ಯವಾದ ಪ್ರಶ್ನೆಗಳಿವೆ. ಈ ಒಂದು ಪ್ರಶ್ನೆಗೆ ಸಂಬಂಧಪಟ್ಟ ಹಾಗೆ ಸುಪ್ರೀಂ ಕೋರ್ಟ್ನ ಇವತ್ತಿನ ತೀರ್ಪು ಬೆಳಚಲ್ಲಿ ಅದು ಅನಿರ್ದಿಷ್ಟಾವಧಿಯವರೆಗೆ 90 ದಿನಕ್ಕಿಂತ ಹೆಚ್ಚು ಒಬ್ಬ ಆರೋಪಿತನನ್ನು ಇಡೀ ಯಥಾಕಡು ಕೂತ್ಕೊಂಡು ಇಟ್ಕೊಳಕ್ಕಾಗಲ್ಲ, ತನಿಖೆ ಮಾಡಬೇಕು, ಆರೋಪ ಪಟ್ಟಿಯನ್ನು ಸಲ್ಲಿಸಬೇಕು. ಇದು ಬಹಳ ಮುಖ್ಯವಾದ್ದು. ಅದರ ಜೊತೆಗೆ ಅವರ ಬಹಳ ಮುಖ್ಯವಾದ ಪ್ರಶ್ನೆ ಆರ್ಟಿಕಲ್ 19 ಏನಂದರೆ ಅವರ ಬಂಧನಕ್ಕೆ ಸಂಬಂಧಪಟ್ಟ ಹಾಗೆ, ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸೊ ಲಾರ್ಜರ್ ಬೆಂಚಿಗೆ ಇದು ಹೋಗಬೇಕು ಅನ್ನೋ ಮಾತನ್ನು ಸುಪ್ರೀಂ ಕೋರ್ಟ್ ಹೇಳಿದೆ. ಲಾರ್ಜರ್ ಬೆಂಚಿಗೆ ಯಾಕೆ ಅಂತಂದರೆ ಅದಕ್ಕೆ mostly it will go to constitutional bench ಅಂತ ನನಗೆ ಅನಿಸುತ್ತೆ. ಸಾಂವಿಧಾನಿಕ ಪೀಠದಲ್ಲಿ ಅದರ ಬಗ್ಗೆ ಚರ್ಚೆ ಆಗಬೇಕು. ಎಸ್, ಆದರೆ ಈಗ ಏನು BJP defend ಮಾಡ್ಕೋತಾ ಇದೆ, ಸಂಭ್ರಮ ಪಡೋದಕ್ಕೆ ಏನಿಲ್ಲ ಕಣ್ರಿ, ನಮ್ಮ ಮೋದಿಜಿ ಏನು ಮಾಡೋಕ್ಕಾಗಲ್ಲ, ಗೊತ್ತಾಯ್ತಾ? ಸಂಭ್ರಮ ಪಡೋದಕ್ಕೆ ಇಲ್ಲವೇ ಇಲ್ಲ, ಇದು ಸುಮ್ಮನೆ ಒಳಗೆ ಹೋಗ್ತಾರೆ, ಇದೆಲ್ಲ ಮೂರ್ಖತನ. ಸಂಭ್ರಮ ಪಡುವುದಕ್ಕೆ ಸುಪ್ರೀಂ ಕೋರ್ಟ್ ಡಿಸಿಷನ್ನಿಂದ ಕಾರಣಗಳು ಯಾಕಿವೆ ಅಂದರೆ, ಸುಪ್ರೀಂ ಕೋರ್ಟ್ ಹೇಳಿದ್ದು ಯಾವುದೇ ಒಬ್ಬ ಆರೋಪಿತನನ್ನು 90 ದಿನಗಳನ್ನಕ್ಕಿಂತ ಜಾಸ್ತಿ ನೀವು ಬಂಧಿಸಿ ಕುತ್ಕೊಳ್ಳೋಕ್ಕಾಗಲ್ಲ, ಅದ್ರ ಹೊರಗಡೆ ಅವನು 90 ದಿನ ಜೈಲಿನಲ್ಲಿ ಕಳೆದ ಅಂತಾದರೆ ಅವನ ಮೇಲೆ ಮುಚ್ಕೊಂಡು ಆರೋಪ ಪಟ್ಟಿ ಸಲ್ಲಿಸಿ ಅಂತ ಹೇಳ್ತಲ್ಲ, ಇದು ಒಂದು ಚಾಟಿ ಇಟ್ಟು ಇಡಿಗೆ. ಸಣ್ಣ ಪುಟ್ಟದ್ದು ಏನಾದರೂ ಇಡಿ ಬಂದ್ಬಿಡುತ್ತೆ, ನಮ್ಮ ಮನೇಲಿ ಏನಾದರೂ ಇಡಿ ಬಂದ್ಬಿಡುತ್ತೆ, ಅವಲ್ಲಿ ಗಂಡ ಹೆಂಡತಿ ಹತ್ರ ಜಗಳ ಆದರೂ ಈಗ ಇಡಿ ಬಂದು ನಿಂತ್ಕೊಬಿಡುತ್ತೆ, ಎಲ್ಲ ಪಕ್ಕದ ಮನೆ ಹುಡುಗಿ ನೋಡ್ದ ಅಂದರೆ ಇಡಿ ಬಂದು ನಿಂತ್ಕೊಳ್ಳುತ್ತೆ. ಶಿವ ಶಿವ ಎಲ್ಲಿಗೆ ತಂದಿಟ್ರಿ? ಯಾರ ಯಾರಿಗೆ ಕಣ್ಣು ಹೊಡೆದಾದ್ರೆ ಇಡಿ ಬರುತ್ತೆ, ಕಣ್ಣು ಹೊಡೆದಿಲ್ಲ ಅಂದ್ರೂ ಇಡಿ ಬರುತ್ತೆ, ಏನು ಮಾಡಿದರೂ ಇಡಿ ಬರುತ್ತೆ. ಇಂಥ ವಾತಾವರಣದಲ್ಲಿ ಯಾರ್ಯಾರ ಮೇಲೂ ಇಡಿ ಬಂದು ಯುಸಿ ಪ್ರಕರಣವನ್ನು ದಾಖಲಿಸೋದಿದೆಯಲ್ಲ, ಇಂಥ ಸಂದರ್ಭದಲ್ಲಿ ಇವತ್ತು ಸುಪ್ರೀಂ ಕೋರ್ಟ್ ಕೊಟ್ಟಂಥ ತೀರ್ಪು ಏನು ಮಧ್ಯಂತರ ಜಾಮೀನು ಏನಿದೆ, ಇದು ಬಹಳ ಮಹತ್ವದ್ದು. ಎಸ್, ಇಡಿ ಅಂತ ಒಂದು ಸಂಸ್ಥೆಗೆ ಒಂದು ಕಾಲಮಿತಿ ಬೇಕು ತನಿಖೆ ಎನ್ಕ್ವೈರಿಗೆ ಅಂತ. ಒಂದು ಕಾಲಮಿತಿಯ ಒಳಗಡೆ ಅವರು ತಮ್ಮ ತನಿಖೆಯನ್ನು ಮುಗಿಸಬೇಕು. ಹಾಗಿದ್ದಾಗ ಮಾತ್ರ ಅದೊಂದು ಜವಾಬ್ದಾರಿಯುತ ಸಂಸ್ಥೆಯನ್ನು ಅಂದ್ಕೋಬೇಕು. ಅದಿಲ್ಲದಿದ್ದರೆ ಪ್ರಯೋಜನಕ್ಕಿಲ್ಲದ, ಯಾರದ್ದು ಲಾಭಕ್ಕಾಗಿ ಕೆಲಸ ಮಾಡುವ, ಜನತಂತ್ರ ವ್ಯವಸ್ಥೆಯಲ್ಲಿ ಇರುವುದಕ್ಕೆ ಅಯೋಗ್ಯವಾದ, ಕೇವಲ ಸರ್ವಾಧಿಕಾರಿ ವ್ಯವಸ್ಥೆಯಲ್ಲಿ ಇರೋದಕ್ಕೆ ಮಾತ್ರ ಯೋಗ್ಯವಾದ ಸಂಸ್ಥೆ ಇಡಿ ಅಂತ ಹೇಳುವಂಥ ಕಾಲ ಬರುತ್ತೆ. ಬಹುಶಃ ಈಗಲೂ ಆ ಕಾಲ ಬಂದಿದೆ. ಎನಿವೆ, ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ, ಅದು ಜನತಂತ್ರವನ್ನು ಉಳಿಸುವುದಕ್ಕಾಗಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಹಾಯ ಮಾಡಿ, ಬೆಂಬಲ ಕೊಡಿ. ಯಾಕೆಂದರೆ ಒಂದು ವಿಭಿನ್ನ ಧ್ವನಿಯನ್ನು ಉಳಿಸುವುದಕ್ಕಾಗಿ, ಸತ್ಯವನ್ನು ಹೇಳುವುದಕ್ಕಾಗಿ, ನನ್ನ ಸತ್ಯವನ್ನು ಹೇಳುವ ಕಾಯಕಕ್ಕೆ ತಮ್ಮ ಬೆಂಬಲ, ಕಾಂಟ್ರಿಬ್ಯೂಷನ್ ಇರಲಿ. ಎಲ್ಲರಿಗೂ ನಮಸ್ಕಾರ.